ಎಲ್ಲ ಅಧಿಕಾರಿಗಳು ಐತಿಹಾಸಿಕ ರಾಮವಿಘೇಶ್ವರ ಮೊದಲ ಸೆಷನ್ ನಲ್ಲಿ ನಾನು ಸ್ವಲ್ಪ ಭಯ ಸ್ವಲ್ಪ ಬಾಳೆಹುದಾಗಿ ಆ ಸಂದರ್ಭದಲ್ಲಿ ಪ್ರವಾಸ ಗಮನ ಮುಖಾಂತರವಾಗಿ ಒಂದು ಐತಿಹಾಸಿಕ ಒಪ್ಕೊಂಡು ದೇವಸ್ಥಾನಕ್ಕೆ ಹುಡುಗ ದೇವಸ್ಥಾನಕ್ಕೆ ಇದು ಈಶ್ವರ ದೇವಸ್ಥಾನಕ್ಕೆ ಸೋಮೇಶ್ವರ ದೇವಸ್ಥಾನಕ್ಕೆ ಅನಂತರ ದೇವಸ್ಥಾನಕ್ಕೆ ತರಗತಿ ಹಾಗೂ ಏನ್ ನಮ್ಮ ವಿರೂಪಕ್ಷ ಸೋಮಲಿಂಗ ಆ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ

ಕೆಎಸ್ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಈಗಾಗಲೇ ಮಾತನಾಡಿದೆ ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸಿಎಂ ಇಲ್ಲಿ ಒಂದು ಯಾವ ತರ ಒಂದು ಐತಿಹಾಸಿಕ ಒಂದು ಮಾಡಿ ಮಂಗಳಿದ್ದಾರೆ ಒಳ್ಳೆ ಎರಡು ಕರ್ನಾಟಕ ಆಂಧ್ರ ಮತ್ತು ತಮಿಳುನಾಡು ದೇಶದಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಈಗಾಗಲೇ ರೋಡ್ ಮೂರು ಮೂರು ಕೋಟಿ ರೋಡ್ ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆ ಒಳಗಡೆ ಇದೆಲ್ಲ ರಾಮಲಿಂಗೇಶ್ವರ ಒಂದು ಜಾತ್ರೆ ಅಂತಂದ್ರೆ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಲ್ಲ ಬರ್ತೀವಿ ಅಥವಾ ಮೂರ್ ವ್ಯವಸ್ಥೆಗಳನ್ನ ವ್ಯವಸ್ಥೆ ಮಾಡಲಿಕ್ಕೆ ಮೂರ್ ವ್ಯವಸ್ಥೆ ಕರೆದು ಎಲ್ಲಾ ಡಿಪಾರ್ಟ್ಮೆಂಟ್ ತುಂಬಾ ವೃತ್ತದಿಂದ ಹೊರಗೊಂಡು ಯಾರನ್ನು ತೊಂದರೆ ಆಗ್ತಂಗೆ ನಮ್ಮನ್ನು ಬಂದು ಬೈಕೊಂಡು ಹೋಗ್ತಂಗೆ ಯಾರಾದ್ರೂ ಮದುವೆ ಬಂದ ಊಟ ಇಲ್ಲ ಪೆಂಡಿಗೆ ಅಂತ ಹೇಳ್ತಾರೆ ಊರು ಯಾರಾದ್ರೂ ಯಾವ ಜನ ಸೊ ಅದರಿಂದ ನಾವೆಲ್ಲಾ ಮತ್ತು ಎಲ್ಲಾ ಒಂದು ಜನಾಂಗರು ಎಲ್ಲಾ ಪಕ್ಷಗಳು ಸೇರಿ ಈ ಜಾತ್ರೆಯನ್ನ ಪ್ರತಿಷ್ಠಿತವಾಗಿ ತಗೊಂಡೋಗೋಣ ಯಾಕಂದ್ರೆ ಯಾರು ಮಾನವ ತಗೊಂಡೋಗೋಣ ಎಲ್ಲ ಪ್ರಕಾರವಾಗಿ ಹೋಗುತ್ತೆ ಅದು ಅದ್ಬೋದು ವಿಶೇಷವಾಗಿ ಏನೇನು ಎಲ್ಲವನ್ನು ಮಾಡ್ಬೇಕು ಅಂತ ಹೇಳ್ತಾ ಸೊ ಎಲ್ಲರೂ ಹೊಂದಿದ್ದಕ್ಕೆ ಎಲ್ಲಾ ಅಧಿಕಾರಿಗಳಲ್ಲೂ ಹೊಂದಕ್ಕೆ ಸಾಯಂಕಾಲ ಬರೀರಿ ಯಾವ ಡಿಪಾರ್ಟ್ಮೆಂಟ್ ಅಂತ ಎಲ್ಲ ಬರೀರಿ ಯಾರು ಕಾಟ ಕೊಡೋಕೆ ಹೋಗ್ಬೇಡಿ ಯಾರು ಚಾರ್ಜ್ ಮಾಡೋಕೆ ಹೋಗ್ಬೇಡಿ ನಮ್ಮ ಫಸ್ಟ್ ಕಂಡೀಷನ್ ಓಕೆನಾ ಅವಾಗ ಕಂಡೀಷನ್ ಹಾಕ್ಬಿಟ್ಟು ಯಾರೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡೋ ಇದು ಅದು ಮಾಡೋ ಅವ್ರ ಅವ್ರಿಗೆ ಕಳ್ಸ್ಕೊಡ್ತಾರೆ ಸರ್ಕಾರ ಹೊಸ ಸೊ ಇಲ್ಲದಲ್ಲಿ ನಾವು ಏನೇನು ಮಾಡ್ಬೇಕು ಎಲ್ಲ ಸುಸೂತ್ರ ಮಾಡ್ಕೊಂಡ ಮಿಕ್ಕಿ ನಾನು ಹೇಳ್ತೇನೆ ಮಾಡ್ಕೊಂಡ ಈ ಜಾತ್ರೆಯನ್ನ ರಾಮೇಶ್ವರ ಜಾತ್ರೆಯನ್ನ ಎಕ್ಸ್ಪ್ರೆಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನಡೆಸ್ಕೊಳ್ಬೇಕಾಗುತ್ತೆ ಯಾಕೆಂದ್ರೆ ಹೈಯೆಸ್ಟ್ ಇಲ್ಲಿ ಕಳತನ ಆಗತಕ್ಕಂಥ ಜಾಗ ವರ್ಷ ಮೂರು ಜನಕ್ಕೆ ಈ ಜಾತ್ರೆ ಹೊಸುತ್ತೆ ಇರ್ತಕ್ಕಂಥ ಹತ್ತು ಲಕ್ಷ ಜನಿಸುತ್ತಾರೆ ಜನ ಆಗಿರ್ತಕ್ಕಂಥದ್ದು ಸಾಕಷ್ಟು ಇದ್ದಾರೆ ಈ ಜಾತ್ರೆ ಬರ್ತಾರೆ

ಎಲ್ಲ ಕುಟುಂಬಕ್ಕೆ ಒಳ್ಳೆ ಮಾಡಿ ಜಾತ್ರೆ ಯಶಸ್ವಿಯಾಗಿ ಶಾಸಕರು ಇಷ್ಟಪಡುತ್ತೆ ಶುಭಾಶಯಕ್ಕೆ ಎರಡು ದಿವಸ ನಾವು ಹತ್ತು ದಿವಸ ಮತ್ತು ಎರಡು ದಿವಸ ನಾವು ಇಲ್ಲ ನೆಲೆ ಇಟ್ಟಿದ್ದೀವಿ